ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದೇ actually original kidney stone. Normal ನಾವೇನು ಕಲ್ಲು ನೋಡ್ತೀವಿ ಆ ಥರ ಇರೋದಿಲ್ಲ ಇದು. ಇದೆಲ್ಲ ನಮ್ಮ ಒಂದು ಆಹಾರದಲ್ಲೇ ಆಹಾರ ನೀಟಾಗಿ ಅದು ಡೈಜೆಸ್ಟ್ ಆಗದೇ ಹೊರಗಡೆ ಹೋಗದೇ ಈ ರೀತಿಯಾಗಿ ಆಹಾರದಲ್ಲಿ ವ್ಯತ್ಯಾಸ ಆಗಿ ಸ್ಟೋನ್ಗಳು ಫಾರ್ಮ್ ಆಗುತ್ತೆ. ಇದು ನೋಡಿ, ಇದು ಬಂದು ಚಿಕ್ಕ ಚಿಕ್ಕ ಹರಳಿನ ರೀತಿ ಇರುತ್ತೆ. ಇದು ಜಸ್ಟ್ ಬಂದು ನಿಮಗೆ 4 mm ಸ್ಟೋನ್ ಅಷ್ಟೇ. ಇದಕ್ಕಿಂತ 7 mm 8 mm ಸ್ಟೋನ್ ಎಲ್ಲ ಇರುತ್ತೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಈ ಕಿಡ್ನಿ ಸ್ಟೋನ್ ಬಗ್ಗೆ ಸಾಮಾನ್ಯವಾಗಿ ನಿಮ್ಮ ಫ್ರೆಂಡ್ ಸರ್ಕಲ್ಲೋ, ಆಪ್ತರಲ್ಲೋ ಅಥವಾ ನಿಮ್ಮ ಕುಟುಂಬದಲ್ಲೋ ಕೇಳಿರ್ತೀರ, ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಆಗಿದೆ, ಇಂಥವ್ರಿಗೆ ಕಿಡ್ನಿ ಸ್ಟೋನ್ ಸಮಸ್ಯೆ ಆಗಿದೆ ಅಂತ ಅಂದ್ಬಿಟ್ಟೆಲ್ಲ. ಇಲ್ಲ ಕಿಡ್ನಿ ಸ್ಟೋನ್ ಆಪ್ರೇಷನ್ ಮಾಡಿಸಿದ್ರು ಅಥವಾ ಕಿಡ್ನಿ ಸ್ಟೋನ್ ಪ್ರಾಬ್ಲಮಿಂದ ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಎಲ್ಲ ಮಾಡಿಸ್ತಾ ಇದ್ದಾರೆ, ಈ ರೀತಿ ಎಲ್ಲ ಕೇಳಿರ್ತೀರ. ಆದರೆ ಕಿಡ್ನಿ ಸ್ಟೋನ್ ಆ್ಯಕ್ಚುಲಾಗಿ ನೀವು ನೋಡಿರ್ತೀರೋ ಇಲ್ಲೋ ಗೊತ್ತಿಲ್ಲ, ಅದನ್ನು ನಿಮಗೆ ತೋರಿಸ್ತೀನಿ. ಸಾಮಾನ್ಯವಾಗಿ ಕಿಡ್ನಿ ಸ್ಟೋನ್ ಅಂತ ಅಂದಾಗ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ನಾರ್ಮಲ್ ನಮ್ಮ ಒಂದು ಕಲ್ಲೇನು ಬರುತ್ತೆ, ರೋಡಲ್ಲೆಲ್ಲ ಸಿಗುತ್ತಲ್ಲ ಕಲ್ಲು, ಮಣ್ಣಲ್ಲಿರುತ್ತಲ್ಲ, ಭೂಮಿಯಲ್ಲಿರುವಂತಹ ಈ ಕಲ್ಲಿನ ರೀತಿ ಕಿಡ್ನಿ ಸ್ಟೋನ್ ಇರುತ್ತೆ ಅಂತ ಅನ್ಕೋತಾರೆ. ಖಂಡಿತವಾಗ್ಲೂ ಈ ರೀತಿಯಾದಂತಹ ಇದು ಕಿಡ್ನಿ ಸ್ಟೋನ್ ಅಲ್ಲ. ಕಿಡ್ನಿ ಸ್ಟೋನ್ ಅಂತಂದರೆ ಕಿಡ್ನಿ ಒಳಗಡೆ ಇರುವಂತಹ ಕಲ್ಲು ಒಂದು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇಲ್ಲಿದೆ ನೋಡಿ, ತಂದಿದ್ದೀನಿ. ಆ್ಯಕ್ಚುಲಿ ಇದು ಕಿಡ್ನಿ ಒಳಗಡೆ ಇದ್ದಂತಹ ಸ್ಟೋನೇನೆ 25 ದಿನ ಆಯಿತು ಆಪ್ರೇಷನ್ ಆಗಿ, ನಿಮಗೆ ತೋರಿಸ್ಲಿಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಈ ರೀತಿಯಾಗಿರುತ್ತೆ, ನಿಮಗೆ ಆಮೇಲೆ ತೋರಿಸ್ತೀನಿ, ಪಕ್ಕದಲ್ಲಿ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಹೋಗುತ್ತೆ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಇಲ್ಲಿ ಹಿಂಗೆ ತೋರಿಸಿರ್ತೀನಿ. ಇದೇ ಕಿಡ್ನಿ ಸ್ಟೋನು. ಅದಕ್ಕಿಂತ ಮುಂಚೆ ಒಂದಷ್ಟು ಇನ್ಫಾರ್ಮೇಷನನ್ನು ತಿಳಿಸ್ಬೇಕಿತ್ತು, ಅದನ್ನು ತಿಳಿಸ್ಬಿಡ್ತೀನಿ. ಸಾಮಾನ್ಯವಾಗಿ ಕಿಡ್ನಿ ಸ್ಟೋನ್ ಅಂತಂತಂದರೆ ನೀವು ಅಂದ್ಕೊಂಡಿರೋ ರೀತಿ, ಅಂದರೆ ಕೆಲವರು ಅಂದ್ಕೊಂಡಿರೋ ರೀತಿಯಾಗಿ ದಪ್ಪ ಕಲ್ಲು ಆ ರೀತಿ ಇಲ್ಲ, ಕಲ್ಲು ರೀತಿಯಾಗಿ ಆ ರೀತಿ ಏನಿರೋದಿಲ್ಲ. ಕಿಡ್ನಿ ಸ್ಟೋನ್ ಬಂದು ಕಿಡ್ನಿ ಅಥವಾ ನಮ್ಮ ಒಂದು ಮೂತ್ರನಾಳ ಏನು ಹೇಳ್ತೀವಿ, ಆ ಒಂದು ಮೂತ್ರನಾಳದಲ್ಲಿ ಸಣ್ಣ ಸಣ್ಣ ಗಟ್ಟಿಯಾದ ಹರಳುಗಳು, ಸಣ್ಣ ಸಣ್ಣ ಇಲ್ಲಿ ಕಾಣ್ತಾ ಇದೆ ಅಂತ ಇಲ್ಲಿದೆಯಲ್ಲ, ಈ ರೀತಿಯಾಗಿ ಸಣ್ಣ ಸಣ್ಣ ಹರಳಿನ ರೂಪದಲ್ಲಿ ಇರುವಂಥದ್ದೇ ಕಿಡ್ನಿ ಸ್ಟೋನ್ಗಳಾಗಿರುತ್ತೆ. ಇದು ದೊಡ್ಡ ಕಲ್ಲಿನ ರೀತಿ ಇರಲ್ಲ. ಸಾಮಾನ್ಯವಾಗಿ ಕಿಡ್ನಿ ಸ್ಟೋನಲ್ಲಿ 4ರಿಂದ 5 ಟೈಪ್ ಇರುತ್ತಂತೆ. ಬಟ್ ಅದ್ರ ಬಗ್ಗೆ ಹೆಚ್ಚಿನ ಜ್ಞಾನ ಇಲ್ಲದೆ ಇರೋ ಮಾಹಿತಿ ಇದೆ, ಬಟ್ ಅದ್ರ ಬಗ್ಗೆ ಜ್ಞಾನ ಇಲ್ಲದೆ ಇರೋ ಕಾರಣ ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಬಟ್ 4ರಿಂದ 5 ಟೈಪ್ ಇದೆ ಅಂತ ಹೇಳ್ತಾರೆ. Uric acid stones, calcium stones, combination stones, ಈ ರೀತಿಯಾಗಿ ಏನೇನೋ ಇದೆಯಂತೆ. ಬಟ್ ಆದರೆ ಕಿಡ್ನಿ ಸ್ಟೋನು 4ರಿಂದ 5 ಟೈಪಲ್ಲಿರುತ್ತೆ. ಇನ್ನು ಕಿಡ್ನಿ ಸ್ಟೋನ್ ಏನಕ್ಕೆ ಬರುತ್ತೆ ಅಂತಂದರೆ ಸಾಮಾನ್ಯವಾಗಿ ನಾವು ತಿನ್ನುವಂತಹ ಆಹಾರದಲ್ಲಿ ವ್ಯತ್ಯಾಸ ಆದಾಗ ಕಿಡ್ನಿ ಸ್ಟೋನ್ ಸಮಸ್ಯೆ ಬರುತ್ತೆ. ಇನ್ನು ಕಿಡ್ನಿ ಸ್ಟೋನು ಸಾಮಾನ್ಯವಾಗಿ ಅದು mm ಲೆಕ್ಕದಲ್ಲಿ ನೋಡ್ತಾರೆ. mm ಅಂತಂದರೆ ಇಷ್ಟರಲ್ಲಿ ಇಷ್ಟು mm ಲೆಕ್ಕದಲ್ಲಿ ನೋಡ್ತಾರೆ. ಸಾಮಾನ್ಯವಾಗಿ 4 mmಗಿಂತ ಒಳಗಡೆ ಇದ್ದಾಗ ಅದನ್ನು ಹಾಗೇನೆ ಯೂರಿನಲ್ಲಿ ಹೋಗ್ಬಿಡುತ್ತಂತೆ. ಬಟ್ 4 mmಗಿಂತ ಜಾಸ್ತಿ ಇದ್ದಾಗ ಅದು ತೊಂದರೆ ಆಗುತ್ತೆ, ಆಪ್ರೇಷನ್ ಮಾಡಿ ಕೂಡ ತೆಗಿತಾರೆ. ಆಗಲೇ ಹೇಳ್ದಂಗೆ ಕಾಮನ್ ಆಗಿ ನಾವು ತಿನ್ನೋ ಆಹಾರದಲ್ಲಿ ವ್ಯತ್ಯಾಸ ಆದಾಗ ಕಿಡ್ನಿಯಲ್ಲಿ ಸ್ಟೋನ್ಗಳು ಫಾರ್ಮ್ ಆಗುತ್ತೆ. ಇನ್ನು ಕಿಡ್ನಿಯಲ್ಲಿ ಕಲ್ಲಿದ್ದಾಗ ತೊಂದರೆ ಆಗೋದಿಲ್ಲ, ಕಿಡ್ನಿಯಲ್ಲಿ ಕಲ್ಲಿದ್ದಾಗ ಏನೋ ಅದು ಗೊತ್ತಾಗೋದಿಲ್ಲ. ಬಟ್ ಆದರೆ ಮೂತ್ರನಾಳ ಅಂದರೆ ಯೂರಿನ್ ಟ್ಯೂಬ್ ಏನಿರುತ್ತೆ, ಯೂರಿನ್ ಟ್ಯೂಬ್ಗೆ ಅದು ಬಂದಾಗ ನಮಗೆ ನೋವು ಕಾಣಿಸ್ಕೊಳ್ಳುತ್ತೆ. ಏನೇನೆಲ್ಲ ನೋವು ಅಂದರೆ ಬ್ಲಾಕ್ ಆದಾಗ ನೋವು ಜಾಸ್ತಿ ಆಗುತ್ತೆ. ಏನೇನೆಲ್ಲ ನೋವು ಬರುತ್ತೆ ಅಂದರೆ ಹೊಟ್ಟೆ ನೋವು ಬರುತ್ತೆ, ಯೂರಿನ್ ಉರಿ ಬರುತ್ತೆ, ಮೂತ್ರದಲ್ಲಿ ಬ್ಲಡ್ ಬರುತ್ತೆ. ಇನ್ನು ಅತಿಯಾಗಿ ಏನಾದರೂ ಒಳಗಡೆ ಸೋಂಕಾದಾಗ ಜ್ವರ ಕೂಡ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಕಿಡ್ನಿ ಸ್ಟೋನ್ ಆದಾಗ ಇಷ್ಟೆಲ್ಲ ಸಮಸ್ಯೆಗಳು ಕಾಣುತ್ತೆ. ಇನ್ನು ಇದನ್ನು ಹೇಗೆ ಪತ್ತೆ ಹಚ್ತಾರೆ, ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ತಾರೆ. ಅದರಲ್ಲಿ ಗೊತ್ತಾಗಿಲ್ಲ ಅಂತಂದರೆ CT ಸ್ಕ್ಯಾನನ್ನು ಮಾಡ್ತಾರೆ. ಇನ್ನು ಎಲ್ಲ ಸ್ಟೋನ್ಗಳು, ಕಿಡ್ನಿ ಸ್ಟೋನ್ ಆದಾಗ ಎಲ್ಲ ಸ್ಟೋನ್ಗೂ ಆಪ್ರೇಷನ್ ಬೇಕಂದರೆ ಖಂಡಿತವಾಗ್ಲೂ ಎಲ್ಲ ಸ್ಟೋನ್ಗೂ ಆಪ್ರೇಷನ್ ಮಾಡಲ್ಲ. ಆಗಲೇ ಹೇಳ್ದಂಗೆ ಸಣ್ಣ ಕಲ್ಲುಗಳು ಯೂರಿನ್ ಮೂಲಕನೇ ಹೋಗ್ಬಿಡುತ್ತೆ. ಕೆಲವೊಮ್ಮೆ ಸಹಜವಾಗಿ ಹೋಗುತ್ತಂತೆ, ಇಲ್ಲ ಅಂತಂದರೆ ಮೆಡಿಸಿನ್ಸನ್ನು ಕೊಟ್ಟು ಹೋಗುತ್ತೆ. ಸೊ ಕಿಡ್ನಿ ಸ್ಟೋನ್ ಏನಾದ್ರು ತೊಂದರೆ ಇದ್ರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಶುರುನಲ್ಲೇ ತೋರಿಸ್ಕೊಂಡು ಮೆಡಿಸಿನ್ ತೊಗೊಂಡ್ರೆ ಅದು ಯೂರಿನಲ್ಲೇ ಹೊರಟೋಗ್ಬಿಡುತ್ತೆ. ಅಕಸ್ಮಾತ್ ಅದು ಹೋಗಿಲ್ಲ ಅಂತಂದರೆ, ಅಂದರೆ ದಪ್ಪ ಇತ್ತು ಅಂತಂದರೆ ಆವಾಗ ಆಪ್ರೇಷನ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಅದಕ್ಕೆ ತಿನ್ನೋ ಆಹಾರದ ಮೇಲೆ ದಯವಿಟ್ಟು ಗಮನ ವಹಿಸಿ. ಯಾಕೆಂದರೆ ಕಿಡ್ನಿ ಸ್ಟೋನ್ ಆದಾಗ ಆಗುವಂತಹ ನೋವಿದೆಯಲ್ಲ, ಅದು ನಿಜವಾಗ್ಲೂ ತಡೆಯೋಕ್ಕಾಗಲ್ಲ, ಆ ಮಟ್ಟಕ್ಕೆ ನೋವಾಗುತ್ತೆ. ಸೊ ಆಪ್ರೇಷನ್ ಇಲ್ಲದೇ ಟ್ರೀಟ್ಮೆಂಟ್ ಮಾಡ್ತಾರೆ ಶುರುನಲ್ಲಿ, ಸಣ್ಣ ಇದ್ದಾಗ ಮಾತ್ರ. ಅಕಸ್ಮಾತ್ ಅದು ದೊಡ್ಡದಾದರೆ ಅದನ್ನು ಆಪ್ರೇಷನ್ ಮಾಡಿನೇ ತೆಗಿಬೇಕಾಗುತ್ತೆ. ಇನ್ನು ಆಪ್ರೇಷನ್ಗೆ ಎಷ್ಟೆಲ್ಲ ಖರ್ಚಾಗುತ್ತೆ ಅಂದರೆ 20,000ರಿಂದ 1,20,000 ರೂಪಾಯಿವರೆಗೂ ಆಗುತ್ತೆ. ಅದು ಹಾಸ್ಪಿಟಲ್ ಮೇಲೆ ಡಿಪೆಂಡು, ಹಾಸ್ಪಿಟಲ್ ಯಾವ ರೀತಿ ನಾವು ತಗೋತೀವಿ ಅದ್ರ ಮೇಲೆ ಡಿಪೆಂಡು. ಈ ಕಲ್ಲನ್ನು ತೆಗ್ಸಿರುವಂತಹ ಚಾರ್ಜ್ ಬಂದು 70,000 ರೂಪಾಯಿವರೆಗೂ ಆಗಿದೆ. ಈಗ ಒಂದು ನಿಮ್ಗೇನು ತೋರಿಸ್ತೀನಿ ಆ ಸ್ಟೋನು, ಈ ಸ್ಟೋನ್ ಒಂದನ್ನು ತೆಗಿಯೋಕ್ಕೆ ಕಿಡ್ನಿಯಿಂದ ಸೇರ್ಸೋದು ನೋಡಿ ಬಹಳ ಈಸಿ. ಹೊರಗಡೆ ಔಟ್ಸೈಡ್ ಫುಡ್ ಏನೋ ತಿಂದ್ಬಿಡ್ತೀವಿ, ತಿಂದಾಗ ಅದು ಕಿಡ್ನಿ ಸ್ಟೋನ್ ಫಾರ್ಮ್ ಆಗುತ್ತೆ. ಆದರೆ ಇದನ್ನು ತೆಗ್ಸೋದಕ್ಕೆ 70,000 ರೂಪಾಯಿ ಖರ್ಚಾಗುತ್ತೆ. ಕೆಲವೊಮ್ಮೆ ಖರ್ಚಾದರೂ ಪರವಾಗಿಲ್ಲ, ಬಟ್ ಆ ನೋವನ್ನ ಅನುಭವಿಸೋದಿದೆಯಲ್ಲ, ಅದು ನಿಜಕ್ಕೂ ಬಹಳ ಕಷ್ಟ. ಇನ್ನು ಈ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಆದವರು ಏನೇನೆಲ್ಲ ಫುಡ್ ತೊಗೋಬೇಕಂದ್ರೆ ಇದು ಡಾಕ್ಟರ್ ಸಜೆಸ್ಟ್ ಮಾಡಿರೋದಷ್ಟೇ, ಯಾಕಂದರೆ ನಮಗೆ ಆ ಥರ ಜಾಸ್ತಿ ನಾಲೆಡ್ಜ್ ಇಲ್ಲ. ಡಾಕ್ಟ್ರು ಸಜೆಸ್ಟ್ ಮಾಡಿರುವಂಥದ್ದು ದ್ರಾಕ್ಷಿ ಹಣ್ಣನ್ನು, ಯಾಕಂದರೆ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ದ್ರಾಕ್ಷಿಯನ್ನು ತಿನ್ನಿ ಅಂತ ಹೇಳ್ತಾರೆ. ವಿಟಮಿನ್ ಸಿ ಇರುವಂಥದ್ದು ಹೆಚ್ಚಿರುವಂಥದ್ದನ್ನ ತಿನ್ನಬೇಕು ಅಂತ ಹೇಳ್ತಾರೆ. ಊಟದಲ್ಲಿ ಶುಂಠಿ ಜಾಸ್ತಿ ತಿನ್ನಬೇಕು, ಹೂಕೋಸನ್ನು ಜಾಸ್ತಿ ತಿನ್ನಬೇಕು, ಎಲೆಕೋಸನ್ನು ಜಾಸ್ತಿ ತಿನ್ನಬೇಕು, ಯಾಕಂದರೆ ಪೊಟ್ಯಾಷಿಯಮ್ ಅಂಶ ಕಡಿಮೆ ಇರುತ್ತೆ. ಸೊ ಕಿಡ್ನಿ ಹೆಲ್ತ್ಗೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಆ್ಯಪಲ್ನ ತಿನ್ನಿ ಅಂತ ಹೇಳ್ತಾರೆ, ಫಿಶ್ನ ತಿನ್ನಿ ಅಂತ ಹೇಳ್ತಾರೆ. ಇನ್ನು ಈರುಳ್ಳಿ ಬೆಳ್ಳುಳ್ಳಿನ ತಿನ್ನಬೇಕು, ಯಾಕಂದರೆ ಅದು ಕಿಡ್ನಿ ಮತ್ತು ಹಾರ್ಟ್ ಎರಡಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಲೋ ಪೊಟ್ಯಾಷಿಯಮ್ ಇರೋದೆಲ್ಲ ಕಿಡ್ನಿ ಒಳ್ಳೆಯದೇ ಅಂತಲೇ ಹೇಳ್ತಾರೆ. ಇನ್ನು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಾಗಿ ಬಳಸಿ ಅಂತ ಹೇಳ್ತಾರೆ. ಏನಕ್ಕೆ ಕೊತ್ತಂಬರಿ ಸೊಪ್ಪು ಬಳಸಿದರೆ ಯೂರಿನ್ ಜಾಸ್ತಿ ಪಾಸ್ ಮಾಡೋ ಥರ ಆಗುತ್ತೆ. ಸೊ ಆ ಥರ ಪಾಸ್ ಮಾಡಿದಾಗ ಸ್ಟೋನ್ ಹೊರಗಡೆ ಹೋಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಬೆಳ್ಳುಳ್ಳಿ ಹಾರ್ಟ್ಗೆ ತುಂಬ ಒಳ್ಳೆಯದು, ವಿಟಮಿನ್ ಸಿ, ವಿಟಮಿನ್ ಕೆ ಈ ರೀತಿಯಾಗಿ ಎಲ್ಲ ಜಾಸ್ತಿ ಇರುತ್ತೆ. ಜೊತೆಗೆ ಕಿಡ್ನಿ ಹೆಲ್ತ್, ಕಿಡ್ನಿ ಆರೋಗ್ಯವಾಗಿರುತ್ತೆ, ಆ ಕಾರಣಕ್ಕೋಸ್ಕರ ಬೆಳ್ಳುಳ್ಳಿಯನ್ನು ಬಳಸಿ ಅಂತ ಹೇಳ್ತಾರೆ. ಇನ್ನು ಕಿಡ್ನಿ ಸ್ಟೋನ್ ಸಮಸ್ಯೆ ಇದ್ದರೆ ಯಾವ ಆಹಾರದಿಂದ ದೂರ ಇರಬೇಕು ಅಂತಂದರೆ, ಫಸ್ಟ್ ಏನು ಮಾಡಬೇಕು ಅಂತಂದರೆ, ದಿನಕ್ಕೆ 3ರಿಂದ 4 ಲೀಟ್ರ್ ನೀರನ್ನು, ಕಿಡ್ನಿ ಸ್ಟೋನ್ ಇರಲಿ ಇಲ್ಲದೇ ಇರಲಿ, ಕಿಡ್ನಿ ಸ್ಟೋನ್ ಫಾರ್ಮ್ ಆಗಬಾರ್ದು ಅಂದ್ರೇ 3ರಿಂದ 4 ಲೀಟ್ರ್ ನೀರನ್ನು ಚೆನ್ನಾಗಿ ಕುಡಿದ್ರೆ ಕಿಡ್ನಿ ಸ್ಟೋನ್ ಫಾರ್ಮ್ ಆಗಲ್ಲ. ಏನೇ ಔಟ್ಸೈಡ್ ಫುಡ್ ತೊಗೊಂಡಿದ್ರು ಅದೆಲ್ಲವೂ ಕೂಡ ನೀಟಾಗಿ ಡೈಜೆಷನ್ ಆಗಿ ಹೊರಗಡೆ ಹೋಗುತ್ತೆ. ಸೊ 3ರಿಂದ 4 ಲೀಟ್ರ್ ನೀರು ಕುಡಿಯೋಕ್ಕಾಗಿಲ್ಲ ಅದನ್ನು ಜ್ಯೂಸೆಲ್ಲ ಆದರೂ ತೊಗೋಬೋದು. ಸೊ ಸಿಟ್ರಸ್ ಫ್ರೂಟ್ ಜ್ಯೂಸ್ ಅಂತಂದರೆ ನಿಂಬೆಹಣ್ಣು, ಕಿತ್ತಳೆ ಜ್ಯೂಸ್ ಈ ಥರ ಜಾಸ್ತಿ ಕುಡೀರಿ ಅಂತ ಸಜೆಸ್ಟ್ ಮಾಡ್ತಾರೆ. ಇನ್ನು ಏನನ್ನು ಜಾಸ್ತಿ ತಿನ್ನಬಾರ್ದು ಅಂತಂದರೆ ತುಂಬ ಸ್ವೀಟ್ ಇರುವಂಥದ್ದು, ತುಂಬ ಸಾಲ್ಟ್ ಇರುವಂಥದ್ದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ ಬೇಕ್ರಿ ಪ್ರಾಡಕ್ಟ್ಸ್ನ ಮುಖ್ಯವಾಗಿ ಅವಾಯ್ಡ್ ಮಾಡಲೇಬೇಕು ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇರೋವಂಥವ್ರು. ಜೊತೆಗೆ ಬೇಕ್ರಿ ಪ್ರಾಡಕ್ಟ್ಸ್ನ ಆದಷ್ಟು ಕಡಿಮೆನೇ ತಿನ್ನಬೇಕು. ಆ ಥರ ಹೊರಗಡೆ ಬರ್ಗರ್ ಅದು ಇದು ತಿಂದಾಗಲೇ ಈ ಕಿಡ್ನಿ ಸ್ಟೋನ್ ಎಲ್ಲ ಫಾರ್ಮ್ ಆಗುವಂಥದ್ದು. ಸೊ ಲಾಂಗ್ ಟರ್ಮ್ ಒಂದು ಪ್ರಿಸರ್ವೇಟಿವ್ಸ್ನ ಹಾಕಿರ್ತಾರಲ್ಲ ಅಂಥ ಫುಡ್ಡಿಂದನೂ ಸ್ವಲ್ಪ ದೂರ ಇರಬೇಕು, ಆಗ ಕಿಡ್ನಿ ಸ್ಟೋನ್ ಸಮಸ್ಯೆ ಬರೋದಿಲ್ಲ. ಇನ್ನು ಕೋಲ್ಡ್ ಡ್ರಿಂಕ್ಸ್, ಪ್ರಿಸರ್ವೇಟಿವ್ ಹಾಕಿರುವಂತಹ ಕೋಲ್ಡ್ ಡ್ರಿಂಕ್ಸ್ಗಳನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಇದೆಲ್ಲದಕ್ಕೂ ಮೀರಿ ಅಕಸ್ಮಾತ್ ಕಿಡ್ನಿ ಸ್ಟೋನ್ ಸಮಸ್ಯೆ ಆಪ್ರೇಷನ್ನು ಮಾಡಿಲ್ಲ, ಗೊತ್ತಾಗಿಲ್ಲ, ಕಿಡ್ನಿ ಸ್ಟೋನ್ ಸಮಸ್ಯೆ ಜಾಸ್ತಿ ಆಗಿದೆ ಅಂದರೆ ಕಿಡ್ನಿ ಫೇಲ್ಯೂರ್ ಆಗುವಂತಹ ಸಾಧ್ಯತೆ ಇರುತ್ತೆ. ಆ ರೀತಿ ಕಿಡ್ನಿ ಫೇಲ್ಯೂರ್ ಏನಾದ್ರು ಆಗಿಬಿಟ್ರೆ ನೆಕ್ಸ್ಟು ಡಯಾಲಿಸಿಸ್ ಅವೆಲ್ಲ ನರಕ ನರಕ ಅನುಭವಿಸ್ಬೇಕಾಗುತ್ತೆ, ಆ ರೀತಿ ಆಗಿಬಿಡುತ್ತೆ. ಸೊ ಅಲ್ಲಿವರೆಗೂ ಸಮಸ್ಯೆನ ತಂದ್ಕೊಳ್ಳೋದು ಬೇಡ. ಕಿಡ್ನಿ ಬಹಳ ಅಂದರೆ ಬಹಳ ಎಲ್ಲ ಅಂಗಾಂಗಗಳು, ಎಲ್ಲ ಪಾರ್ಟ್ಸು ಬಾಡಿಲಿ ಬಹಳ ಮುಖ್ಯ. ಅದರಲ್ಲೂ ಕಿಡ್ನಿ ಅಂತೂ ಫಿಲ್ಟ್ರ್ ಮಾಡೋ ಸಿಸ್ಟಮ್ ಅಲ್ವ, ಅದರಿಂದ ತುಂಬ ಅಂದರೆ ತುಂಬಾ ಮುಖ್ಯ. ದಯವಿಟ್ಟು ಜಾಸ್ತಿ ನೀರು ಕುಡೀರಿ. ಸಮ್ಮರ್ ಬೇರೆ, ಡಿಹೈಡ್ರೇಷನ್ ಬೇಗ ಬೇಗ ಆಗ್ತಿರುತ್ತೆ, ಹೆಚ್ಚಾಗಿ ನೀರು ಕುಡೀರಿ. ಔಟ್ಸೈಡ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಇವಾಗ ನಿಮಗೆ ನೇರವಾಗಿ ಕಿಡ್ನಿ ಸ್ಟೋನ್ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನಿಮ್ಗೆ ಇವಾಗ ಸ್ಕ್ರೀನಲ್ಲಿ ಬರ್ತಾ ಇದೆ ನೋಡಿ. ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದೇ actually original kidney stone. Normal ನಾವೇನು ಕಲ್ಲು ನೋಡ್ತೀವಿ ಆ ಥರ ಇರೋದಿಲ್ಲ ಇದು. ಇದೆಲ್ಲ ನಮ್ಮ ಒಂದು ಆಹಾರದಲ್ಲೇ, ಆಹಾರ ನೀಟಾಗಿ ಅದು ಡೈಜೆಸ್ಟ್ ಆಗದೇ ಹೊರಗಡೆ ಹೋಗದೇ ಈ ರೀತಿಯಾಗಿ ಆಹಾರದಲ್ಲಿ ವ್ಯತ್ಯಾಸ ಆಗಿ ಸ್ಟೋನ್ಗಳು ಫಾರ್ಮ್ ಆಗುತ್ತೆ. ಇದು ನೋಡಿ, ಇದು ಬಂದು ಚಿಕ್ಕ ಚಿಕ್ಕ ಹರಳಿನ ರೀತಿ ಇರುತ್ತೆ. ಇದು ಜಸ್ಟ್ ಬಂದು ನಿಮಗೆ 4 mm ಸ್ಟೋನ್ ಅಷ್ಟೇ. ಇದಕ್ಕಿಂತ 7 mm 8 mm ಸ್ಟೋನ್ ಎಲ್ಲ ಇರುತ್ತೆ. ಅದೆಲ್ಲವೂ ಕೂಡ ಇನ್ನೂ ಬಹಳ ತೊಂದರೆ ಕೊಡುತ್ತೆ. ದಯವಿಟ್ಟು ಈ ರೀತಿಯಾಗಿ ಸ್ಟೋನ್ ಫಾರ್ಮ್ ಆಗೋವರೆಗೆ ನಿಮ್ಮ ಒಂದು ಆಹಾರದಲ್ಲಿ ವ್ಯತ್ಯಾಸವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಹೊರಗಡೆ ಫುಡ್ ತಿಂದ್ರೂ ಚೆನ್ನಾಗಿ ನೀರು ಕುಡೀರಿ. ನೀರು ಕುಡಿದ್ರೆ ಆಲ್ಮೋಸ್ಟ್ ನಾವು ಒಂದು 70% ರೋಗಗಳನ್ನ ಗುಣ ಮಾಡ್ಕೋಬೋದು ಡಾಕ್ಟ್ರು ಹೇಳೋ ಪ್ರಕಾರ. ಸೊ ಅದಕ್ಕೆ ಚೆನ್ನಾಗಿ ನೀರು ಕುಡೀರಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ kidney stone 4 mm. Almost ಒಂದು 25 ಡೇಸ್ ಆಯಿತು ಇದನ್ನು ಹೊರಗಡೆ ತೆಗೆದು ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಇಲ್ಲಿ ನೋಡಿದೆ ಸ್ಟೋನ್ ಕಾಣ್ತಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ಸೊ ನಿಮ್ಮ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಕಾಳಜಿಯನ್ನು ವಹಿಸಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇನ್ಫಾರ್ಮೇಷನ್ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಕಾಳಜಿ ವಹಿಸಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.